ಈಗ ಮೈಸೂರು ಕಾರ್ಖಾನೆ ಒಂದು ವಾರ ಮುಂಚಿತವಾಗಿ ಕಬ್ಬು ಸಫಿಷಿಯೆಂಟಾಗಿ ಬರದೇ ಇದ್ದಾಗ ಅನೌನ್ಸ್ ಮಾಡಿ ರೈತರ ಜೊತೆ ಮಾತಾಡಿ, ಶಾಸಕರ ಜೊತೆ ಮಾತನಾಡಿ, ನನ್ನ ಜೊತೆ ಮಾತನಾಡಿ ನಿಲ್ಲಿಸಿದ್ದಾರೆ. ಆದರೆ ಡಿ ಸಿ ಅವ್ರಿಗೆ ಹೇಳಿದ್ದೀನಿ, ಅಪ್ಪಿತಪ್ಪಿ ಎಲ್ಲರೂ ಕಬ್ಬು ಉಳ್ಕೊಂಡಿದ್ರೆ ಅಕ್ಕಪಕ್ಕ ಅವ್ರಿಗೆ ಅನುಕೂಲ ಆಗುವಂಥ ಶುಗರ್ ಫ್ಯಾಕ್ಟ್ರಿಗೆ ಪರ್ಮಿಷನ್ ಕೊಡಬೇಕು, ಅವರು ಇದನ್ನು ಕಟಾವು ಮಾಡಬೇಕು ಅಂತ ಹೇಳಿದ್ವಿ. ಯಾವುದೇ ರೈತರಿಗೆ ಒಂದು ಸಣ್ಣ ತೊಂದರೆ ಆಗದೆ ನೋಡ್ಕೋತೀವಿ.
ಸೂಚನೆ ಕೊಟ್ಟಿದ್ದಾರೆ ಸರ್, ಮಾತಾಡಿ.
ಕೊಟ್ಟಿದ್ದು ಕೊಟ್ಟಿದ್ದು ಅದು ನಿರಂತರವಾಗಿ ಅದನ್ನು ಕಾಯೋ ಪ್ರಶ್ನೆನೇ ಇಲ್ಲ. ಅವಾಗ ಅವಾಗ ಕ್ಷಣದಲ್ಲೇ ಫೋನಲ್ಲಿ ಉತ್ತರ ಕೊಟ್ಬಿಟ್ಟಿರ್ತೀವಿ. ಮಾಡಬೇಕಲ್ಲ, ರೈತರು ಕೆಲಸ ಮಾಡೋದು ಇನ್ಯಾರು ಕೆಲಸ ಮಾಡೋಕ್ಕಾಗೋದು?
ಸರ್, mandya ಸುತ್ತಮುತ್ತನೇ ಇದೆ ಸರ್ ಕಬ್ಬು ಸಾಕಷ್ಟು.
ಇಲ್ಲಿ ಖಂಡಿತ ನಾನು ಅದನ್ನು ಅವ್ರು ನಿಲ್ಲಿಸೋದು ಹತ್ತು ದಿವಸ ಮುಂಚಿತವಾಗಿ ಹೇಳಿದ್ದು. ಆದರೆ ಕಬ್ಬು ಸಫಿಷಿಯೆಂಟಾಗಿ ಬರದೇ ಇದ್ದಾಗ ಒನ್ ಟನ್ ಎರಡು ಟನ್ ಬಂದರೆ ಕ ಒಂದು ಫ್ಯಾಕ್ಟ್ರಿ ನಡೆಸ್ಲಿಕ್ಕಾಗಲ್ಲ. ಆದರೆ ಅವೆರಡು ಫ್ಯಾಕ್ಟ್ರಿಗಳು ಇನ್ನೂ ನಡೀತಾ ಇರೋದ್ರಿಂದ ಪಾಂಡವಪುರ ಮತ್ತು ಕೊಪ್ಪದು, ಸೊ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಲಿಕ್ಕೆ ತೊಂದರೆ ಇಲ್ಲ, ಮಾಡ್ತೀವಿ.
ಸರ್, bjp ಯಲ್ಲಿ ಎರಡು ಬಣಗಳಾಗಿ ಪರಸ್ಪರ ಆ, ಇಬ್ರು ಕೂಡ ಮಾತಿನ ಮರ ಸಮಾನ ಆಡ್ತಾ ಇದ್ದಾರೆ ಸರ್.
ಅದನ್ನೇ ನೋಡ್ಕೊಂಡು ನಾವು ಕಾ <laughs> ತಮಾಷೆ ನೋಡಿ, ಈಗ ಯಾರು ವಿಜೇಂದ್ರ ಅವರು, ಅಶೋಕು, ನಮ್ಮ ಇವನು ಯಾರಪ್ಪ ನಮ್ಮ ಸಿ ಟಿ ರವಿ ಹತ್ರ ಹೇಳ್ಬೇಕಲ್ಲ. ಈಗ ಏನು ನಮ್ಮ ಬಗ್ಗೆ ಮಾತನಾಡ್ತಿದ್ರು ಅನಾವಶ್ಯಕವಾಗಿ, ಅವ್ರ ಪಕ್ಷದಲ್ಲೇ ಇಷ್ಟೊಂದು ದೊಡ್ಡ ಬಿರುಕಾಗಿರೋನಾಗ ಇದನ್ನು ಯಾರು ಉತ್ತರ, ಇದು ಯಾರು ಸಮಾಧಾನ ಮಾಡೋರು, ಇದು ಯಾರು ಸರಿಪಡಿಸೋರು? ಅದಕ್ಕೇನೆ ಇನ್ನೊಬ್ಬರ ಬಗ್ಗೆ ಅನಾವಶ್ಯಕವಾಗಿ ಮಾತನಾಡಿದ್ರೆ ಏನೆಲ್ಲ ಅನುಭವಿಸ್ಬೇಕಾಗುತ್ತೆ ಅನ್ನೋದೇ ಇದೇ ಸಾಕ್ಷಿ.
ಸರ್, ಇದೇ ವೇಳೆ.